ಈ ಜಗತ್ತೇ ಒಂದು ವಿಚಿತ್ರ ಅಲ್ವಾ? ಯಾವಾಗ ಯಾರಿಗೆ ಎಲ್ಲಿ ಏನೇನು ನಡೆಯುತ್ತೆ, ಏನೇನು ಮಾಡ್ಕೊಳ್ತಾರೆ ಗೊತ್ತೇ ಆಗಲ್ಲ. ಯಾಕೆಂದರೆ ಜಗತ್ತೇ ಒಂದು ವಿಚಿತ್ರ. ಆದರೆ ನನ್ನ ಪ್ರಕಾರ ಜಗತ್ತು ವಿಚಿತ್ರ ಅಲ್ಲ, ಮನುಷ್ಯನ ಮನಸ್ಸು ವಿಚಿತ್ರ, ಮನುಷ್ಯನ ವರ್ತನೆ ವಿಚಿತ್ರ. ಅದಕ್ಕೆ ವಿಚಿತ್ರ ಅಂತ ಅಂದ್ಕೊಂಡು ನಾವು ಎದುರಿಸ್ಲಿಲ್ಲ ಅಂದರೆ, ಇಲ್ಲೆಲ್ಲೋ ಪಾಪ ಮಾಡಿದ್ದೆ, ಅಲ್ಲೆಲ್ಲೋ ಪಾಪ ಮಾಡಿದ್ದೆ, ನಾನು ಹಂಗೆ ಮಾಡ್ಕೊಂಬಿಡ್ತೀನಿ ಅಂತಂದರೆ, ನಾ ಹ್ಯಾಂಗೆ ಮಾಡ್ಕೊಂಬಿಡ್ತೀನಿ, ನಾನು ಸತ್ತು ಹೋಗ್ಬಿಡ್ತೀನಿ ಅಂತಂದ್ರೆ, ಸತ್ತು ಬಿಡಿ. ಸತ್ತರೆ 1 ಗಂಟೆ ಇಟ್ಕೋಬೋದು, 2 ಗಂಟೆ ಇಟ್ಕೋಬೋದು, ಆಮೇಲೆ ಮಣ್ಣು ಮಾಡ್ತಾರೆ ಅಥವಾ ಸುಡ್ತಾರೆ. ಇಷ್ಟನ ಜೀವನ ಇಲ್ಲ, ಬದುಕಬೇಕಾಗತ್ತೆ. ಅದಕ್ಕೊಂದು ಕಾರಣ ಇಲ್ಲಿ ಕೊಡ್ತೀನಿ. ಅಲ್ಲೊಬ್ಬ ವಯಸ್ಸಿಗೆ ಬಂದಂತಹ ವ್ಯಕ್ತಿ, ನಾನೇನೋ ಪಾಪ ಮಾಡಿಬಿಟ್ಟಿದ್ದೀನಿ, ನನ್ನ ಕೈಲಿ ಬದುಕಕ್ಕೆ ಆಗಲ್ಲ, ಆ ಪಾಪವನ್ನು ತೀರಿಸ್ಕೊಳ್ಳೇಬೇಕು ಅಂತ ಹೇಳಿ ರಾತ್ರಿ ಎದ್ದು ಎದೆ ಹೊಡ್ಕೋತಾನೆ ಹೊಡ್ಕೋತಾನೆ, ಬ್ಲೇಡಲ್ಲಿ, ಕೈ ಕತ್ತಿಗಳಲ್ಲಿ, ಮಚ್ಚಲ್ಲಿ ಹೆಂಗ್ ಹೊಡ್ಕೋತಾನೆ ನೀವೇನು. ಅಯ್ಯೋ, ಇಡೀ ಹೊಟ್ಟೆ ತುಂಬ, ಬೆನ್ನಿನ ತುಂಬ ಚಾಕಲ್ಲಿ ಬ್ಲೇಡಲ್ಲಿ ಹೊಡ್ಕೊಂಡಿರೋದು, ಕುಯ್ಕೊಂಡಿರೋದು. ಯಾಕೆ ಅಂದರೆ ನಾನು ಪಾಪ ಮಾಡಿದ್ದೀನಿ ಸರ್, ನಾನು ಇಲ್ಲೇ ತೀರಿಸ್ಬೇಕು ಸರ್, ನಾನು ಪಾಪ ಮಾಡಿದ್ದೀನಿ ಸರ್, ಇಲ್ಲೇ ತೀರಿಸ್. ಮತ್ತೆ ಅಳ್ತಾನೆ, ಹೊಡ್ಕೋತಾನೆ, ಅಳ್ತಾನೆ, ಹೊಡ್ಕೊಳ್ತಾನೆ. ದೇಹಕ್ಕೆ ಏನು ಮಾಡಿದೆ ರೀ? ದೇಹಕ್ಕೆ ಯಾಕೆ ಆ ಥರ ನೋವು ಕೊಡಬೇಕು? ಇದು ದೇಹಕ್ಕೆ ನೋವು ಕೊಟ್ಟಿದ್ದಲ್ಲ, ಮನಸ್ಸಿಗೆ ನೋವು ಕೊಟ್ಟಿದ್ದು. ಅವನ ಪ್ರಕಾರ ಪಾಪ ಪ್ರಜ್ಞೆ ಅಂತ ಹೇಳ್ತಾನೆ.
ಹಾಗಾದರೆ ಆತ ಆ ರೀತಿ ಹೊಡ್ಕೊಳ್ಳಿಕ್ಕೆ ಕಾರಣ ಏನು? ಅವನು ವಯಸ್ಸಿಗೆ ಬಂದಿದ್ದಾನೆ. ಯಾವಾಗ? ಟೆಂತಲ್ಲಿದ್ದಾನೆ. ಆ ಟೆಂತಲ್ಲಿದ್ದಾಗ ಅವ್ರ ಮನೆಯಲ್ಲಿ ಒಂದು ಹಬ್ಬ ನಡೆಯುತ್ತೆ. ಇವನಿಗೆ ದೈಹಿಕ ವಾಂಛೆಗಳು ಇದ್ದಾವೆ. ಒಂದು ಚಿಕ್ಕ ಹುಡುಗಿಯ ಪಕ್ಕ ಮಲಗಿರ್ತಾನೆ. ಅನಿರೀಕ್ಷಿತವಾಗಿ ಅವನ ದೈಹಿಕ ವಾಂಛೆ ಆ ಹುಡುಗಿಯ ಮೇಲೆ ಹೋಗ್ಬಿಡುತ್ತೆ. ಗೊತ್ತಾಗಲ್ಲ, ಕಂಟ್ರೋಲ್ ಇರಲಿಲ್ಲ ಅಂತ ಗೊತ್ತಾಗಲ್ಲ. ಆಗ ಇನ್ನೇನೋ ಹುಡುಗಿಯ ದೇಹ ಮುಟ್ಟಬೇಕು, ಏನೇನೋ ಟಚ್ ಮಾಡಬೇಕು, ಬ್ಯಾಡ್ ಟಚ್ಗಳು ಅಂತಂದ್ರೆ ಎದ್ದುಬಿಟ್ಟಿದ್ದಾನೆ. ಜಾಗೃತ ಅವಸ್ಥೆ. ಈ ಚಿಕ್ಕ ಹುಡುಗಿಯನ್ನು ನಾನು ಬಳಸ್ಕೊಂಡ, ನಾನು ಯಾವ ಕರ್ಮಕ್ಕೆ ಹೋಗ್ತೀನಿ, ನನಗೆ ನರಕದಲ್ಲಿ ಏನಾಗುತ್ತೆ, ನನಗೆ ಯಮಲೋಕದಲ್ಲಿ ಏನಾಗುತ್ತೆ ಅಂತ ಆಗ ಅವನು ಆ ಸ್ಕಿಜೋಫ್ರೀನಿಯಾ ಅಂತ ಕಾಯಿಲೆಗೆ ತುತ್ತಾಗ್ತಾನೆ. ಸರ್, ನನ್ನ ಲೈಫಲ್ಲಿ ಮದುವೆ ಆಗಲ್ಲ, ನನ್ನ ಲೈಫಲ್ಲಿ ಈ ಜೀವನನೇ ಬೇಡ, ನಾನು ಹಿಂಗೆ ಹಿಂಗೆ ಬಡ್ಕೊಂಡು ಬಡ್ಕೊಂಡು ನಾನು ಸಾಯ್ಬೇಕು, ನನ್ನ ಪಾಪ ಪ್ರಜ್ಞೆ ಇದು, ದೇವ್ರು ಯಾಕೆ ಈ ಈ ಆಸೆಗಳನ್ನ ಕೊಟ್ಟ ಅಂತ ಅವನೇ ಪಶ್ಚಾತ್ತಾಪ ಪಡ್ಕೋತಾನೆ, ಹೊಡ್ಕೊಳ್ತಾನೆ, ನಿದ್ದೆ ಮಾಡಲ್ಲ, ಕಿರ್ಚಾಡ್ತಾನೆ, ಕೂಗಾಡ್ತಾನೆ, ನಾನು ಹೋಗಿ ಬಿದ್ದುಬಿಡ್ತೀನಿ, ನಾನು ಬೆಂಕಿ ಒಳಗಡೆ ಬಿದ್ದುಬಿಡ್ತೀನಿ. ಅವನ್ನ ಕೈ ಕಾಲು ಕಟ್ಟಿ ಹಿಡ್ಕೊಳ್ಳೋದೇ ಅವ್ರ ತಂದೆಗೆ ಹರಸಾಹಸ. ನಾವು ಕೂಡ ಆತನ ಒಳಗಡೆ ಇಟ್ಕೊಂಡು 3 ತಿಂಗಳು ಖಂಡಿತವಾಗಿ ಅವನಿಗೆ ಟ್ರೀಟ್ಮೆಂಟ್ ಕೊಟ್ವಿ. ನೋಡೆಯ, ದೇಹದ ವಾಂಛೆಗಳು ಅರಿಯದೇ ಆಗ್ಬಿಟ್ಟಿರುತ್ತೆ. ಬದಲಾವಣೆ ಮನುಷ್ಯನ ಕರ್ತವ್ಯ ಅದು. ಯಾರು ಬದಲಾಗಿಲ್ಲ? ನಾನು ಬದಲಾಗಿದ್ದೀನಿ. ನಾನು ತುಂಬ ದೇವ್ರು ನಂಬಿದ್ದೆ, ಮೈ ತುಂಬ ವಿಭೂತಿ ಬೀಳ್ಕೊತಿದ್ದೆ. ಬಂದಿಲ್ವಾ? ಕಾಯಕವೇ ಕೈಲಾಸ ಅಂತ ಅನ್ಕೊಂಡಿಲ್ವಾ? ಬುದ್ಧ ಪರಿವರ್ತನೆ ಆಗಿಲ್ವಾ? ಎಲ್ಲರೂ ಪರಿವರ್ತನೆ ಆಗಿದ್ದಾರೆ, ನೀನು ಪರಿವರ್ತನೆ ಆಗು, ಅದು ನಡೆದಿಲ್ಲ ತಪ್ಪು, ಮಾಡೋಕ್ಕಾಗೋದೇ ಇಲ್ಲ ಅಂತ 3 ತಿಂಗಳು ಸತತವಾಗಿ ಅವನಿಗೆ ಮನಸ್ಸಿಗೆ ತುಂಬಿದ್ವಿ. ಅದರ ಜೊತೆಗೆ ಅವನ ದೇಹದಲ್ಲಿ ಉಂಟಾಗುವ ಹಾರ್ಮೋನ್ಸ್ಗಳ ವ್ಯತ್ಯಾಸಕ್ಕೆ ಒಂದು ಕಡೆ ಸೈಕ್ಯಾಟ್ರಿಸ್ಟ್ ಡಾಕ್ಟರ್ಗಳು ಟ್ರೀಟ್ಮೆಂಟ್ ಕೊಟ್ಟರು. ಅವನು ಹಸಿಯಲ್ಲಾಗಿ ಬರ್ತಾ ಬರ್ತಾ ಬದಲು ಹೌದಲ್ವಾ ಹೌದಲ್ವಾ ಅಂತ ಒಂದಿಷ್ಟು ಬುಕ್ಗಳು ಕೊಟ್ವಿ, ಪರಿವರ್ತನೆಯ ಬುಕ್ಗಳು ಕೊಟ್ವಿ. ಮನಸ್ಸೇಕೆ ಬುಕ್ ಬರ್ತಿದ್ದೆ, ಮನಧ್ವನಿ ಬುಕ್ ಬರ್ದಿದ್ದೆ, ಮನಸ್ಸೇ ತಲ್ಲಣಿಸಿದ್ರು ಬುಕ್ ಬರ್ದಿದ್ದೆ, ಮನ ಅನ್ವೇಷಣೆ ಅಂತ ನಾನೇ ಬರೆದಂಥ ಬುಕ್ಗಳನ್ನು ಆತನಿಗೆ ಕೊಟ್ಟೆ. ಬುಕ್ ತುಂಬ ಚೆನ್ನಾಗಿ ಓದ್ತಾ ಇದ್ದಾವ. ಮೈ ತುಂಬ ಏಟ್ ತಗೊಂಡು ತನ್ನನ್ನೇ ತಾನು ದಂಡಿಸ್ಕೊಳ್ತಿದ್ದ ಆ ವ್ಯಕ್ತಿ ಎಷ್ಟು ಬದಲಾವಣೆ ಆಗ್ಬಿಟ್ಟ ಅಂತಂದರೆ, ಹೌದಲ್ವಾ, ಪಾಪ ಎಲ್ಲಿದೆ, ಹೌದು ನಾನು ಮಾಡಿದ್ದೆ, ಅಕಸ್ಮಾತ್ ಮಾಡಿದ್ದೆ, ಬದಲಾವಣೆ. ತಪ್ಪು ಮಾಡೋದು ತಪ್ಪಲ್ಲ, ತಪ್ಪನ್ನು ತಿದ್ದುಕೊಂಡು ತಪ್ಪು ಮತ್ತೆ ಆಗದಂಗೆ ನಡೆಯೋದಿದೆಯಲ್ಲ ಅದು ನಿಜವಾದ ಧರ್ಮ. ತಪ್ಪು ಮಾಡಿ ನಾನು ಮಾಡೇ ಇದ್ದೀನಿ, ನಾನು ಹಿಂಗೆ ಮಾಡೋದು, ಇನ್ನೊಂದು ತಪ್ಪು ಮಾಡ್ತೀನಿ, ಅದು ತಪ್ಪೇ, ಅದು ಅಧರ್ಮ. ಬದಲಾವಣೆ ಆಗ್ತಾನೆ ಆ ಹುಡುಗ, ಸಾಕಷ್ಟು ಬದಲಾವಣೆ ಆಗ್ತಾನೆ, ತುಂಬ ಚೆನ್ನಾಗಿ ಓದಿದ್ದಾನೆ. ಸ್ನೇಹಿತರೆ, ಒಂದು ಕಂಪ್ನಿಲಿ ಆತ ಈಗ ಕೆಲಸ ಮಾಡ್ತಾನೆ. ಎಲ್ಲೋ ಅನಿರೀಕ್ಷಿತವಾಗಿ ಯಾವುದೋ ವಾಂಛೆಗಳಿಗೆ, ಯಾವುದೋ ಸ್ನೇಹಿತರಿಗೆ ಸಿಗಾಕೊಂಡು ಒಂದು ಸಣ್ಣ ತಪ್ಪು ಮಾಡಿದರೆ ಅದನ್ನು ಪರಿವರ್ತನೆ ಮಾಡಿಕೊಂಡು, ಬದಲಾವಣೆ ಮಾಡಿಕೊಂಡು, ಅದರ ಸಾಧಕ ಬಾಧಕಗಳು ತಿಳ್ಕೊಂಡು ಪರಿವರ್ತನೆ ಆಗೋದಿದೆಯಲ್ಲ, ಅದು ನಿಜವಾದ ಮನುಷ್ಯನ ಧರ್ಮ. ಈಗ ಆ ಹುಡುಗ ಬದಲಾಗಿದ್ದಾನೆ, ದೇಹ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾನೆ, ಕೆಲಸಕ್ಕೂ ಹೋಗ್ತಾ ಇದ್ದಾನೆ, ತಾನೂ ದುಡಿತಾ ಇದ್ದಾನೆ. ಏನು ಅಪ್ಪ ಅಮ್ಮಂಗೆ ಒಂದು ಕನಿಷ್ಠ 3 ವರ್ಷ ಮಾನಸಿಕ, ದೈಹಿಕ, ಸಾಮಾಜಿಕ, ಕೌಟುಂಬಿಕ ಹಲ್ಲೆ ಕೊಟ್ಟಿದ್ದ ನೋಡಿ, ಅದೆಲ್ಲ ಪರಿವರ್ತನೆ ಆಗಿ ಇವತ್ತು ಇಡೀ ಕುಟುಂಬವನ್ನು ಆತ ಸಾಕ್ತಾ ಇದ್ದಾನೆ. ಬನ್ನಿ, ಈ ಥರದ ನಿಮ್ಮ ಸುತ್ತಮುತ್ತ ನಿಮ್ಮಗಳಿಗೆ ಯಾವುದೋ ಒಂದು ಪಾಪ ಪ್ರಜ್ಞೆ ಕಾಡ್ತಾ ಇದ್ರೆ ಅದರಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯನೇ ಆಗಲ್ಲ ಅಂದರೆ ನಾವು ಅದರಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಮಾಡ್ತೀವಿ 100%. ಆದರೆ ನಾವು ಮಾಡ್ತೀವಿ ಅನ್ನೋದಕ್ಕಿಂತ ನಿಮ್ಮ ಮನಸ್ಸನ್ನು ಬದಲಾವಣೆ ಮಾಡ್ತೀವಿ, ಬದಲಾವಣೆ ಆಗೋ ಹಾಗೆ ಮಾಡ್ತೀವಿ. ಹೇಗೆ ಅಂದರೆ, ನಿಮ್ಗೆ ಎಳ್ನೀರು ಕುಡಿಬೇಕು ಅಂತ ಆಸೆ ಇದೆಯಲ್ವಾ, ಎಲ್ಲೂ ಎಳ್ನೀರು ಸಿಕ್ಕಿಲ್ಲ ಅಂದರೆ ನಾವು ತಂದು ಕೊಡ್ತೀವಿ, ಎಳ್ನೀರು ತರ್ತೀವಿ, ಕೊಚ್ಚುತ್ತೀವಿ, ಪೈಪ್ ಹಾಕ್ತೀವಿ, ಪೈಪ್ ಹಾಕಿ ಬಾಯಿ ಕೊಡ್ತೀವಿ, ಇಷ್ಟು ನಮ್ಮ ಕೆಲಸ ಮಾಡ್ತೀವಿ. ಆ ಪೈಪೇ ಸಿಕ್ಕಲಿಲ್ಲ ಅಂದರೆ ಬಾಯಿ ಒಳಗಡೆಗೆ ಹಿಂಗೆ ಹಾಕಿ ಬಿಡ್ತೀವಿ, ಗಂಟ್ಲೊಳಗಡೆಗೆ ತಗಬೇಕಾಗಿರೋದು ನಿಮ್ಮ ಕರ್ತವ್ಯ. ಬದುಕಬೇಕು ಅಂದರೆ ನೀರು ಕುಡಿಲೇಬೇಕು, ಸಂತೋಷ ಪಡಲೇಬೇಕು. ಇಲ್ಲ ಗ್ರಹಚಾರ, ಗ್ರಹಚಾರ ದೇವರು ಮಾಡಿದ್ದಲ್ಲ, ಯಾವುದೋ ಮಾಡಿದ್ದಲ್ಲ, ನಮಗೆ ನಾವೇ ಬರೆದುಕೊಂಡ ಗ್ರಹಚಾರಗಳು. ಅದರಿಂದ ಹೊರ ಬನ್ನಿ. ಇಂಥ ಸುತ್ತಮುತ್ತ ನಿಮ್ಮ ಹತ್ರ ಇದ್ದರೆ ಬನ್ನಿ, ಒಂದಿಷ್ಟು ಸಾಂತ್ವನದ ನುಡಿಗಳನ್ನು ಕೊಡಲಿಕ್ಕೆ ಆ ಪ್ರಕೃತಿ ನನಗೂ ಶಕ್ತಿ ಕೊಟ್ಟಿದೆಯೇನೋ, ನನ್ನ ಕೈಲಾದಷ್ಟು ಬದಲಾವಣೆ ಮಾಡಲಿಕ್ಕೆ ಸದಾ ಸಿದ್ಧನಾಗಿರ್ತೇನೆ. ನಿಮ್ಮವ hulikal nataraj.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವ ಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.